Gulab jamun ಮಾಡುವಾಗ ನಾನು ಹೇಳುವಂಥ ಈ ಕೆಲವೊಂದು ಟಿಪ್ಸನ್ನು ನೀವು FOLLOW ಮಾಡಿದ್ರೆ ಸಾಫ್ಟಾಗಿ ಸ್ಪಾಂಜಿಯಾಗಿ ಒಳಗಡೆ ಒಂಚೂರು ಹಸಿ ಇರಲಾರ್ದಂಗೆ ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಮಾತ್ರ ಕಟ್ಟಾಗಬೇಕು. ಅಷ್ಟು ಚೆನ್ನಾಗಿರುವಂಥ ಸಾಫ್ಟಾಗಿರುವಂಥ ಗುಲಾಬ್ ಜಾಮೂನನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಬೋದು. ಇವಾಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಬಾಯಲ್ಲಿಟ್ಟರೆ ಕರಗುತ್ತೆ ಅಂತಾರಲ್ಲ, ಹಾಗಾಗತ್ತೆ. ನಾನು ಹೇಳುವಂಥ ಮೆಥಡನ್ನು FOLLOW ಮಾಡಿದ್ರೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಮೊದಲಿಗೆ ಪಾಕಕ್ಕೆ ನಾನಿಲ್ಲಿ 2 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇವಾಗ 2 ಕಪ್ಪಷ್ಟು ಸಕ್ಕರೆಗೆ 3.5 ಕಪ್ ಆಗುವಷ್ಟು ನೀರನ್ನು ನೀವು ಸೇರಿಸ್ಕೋಬೇಕಾಗತ್ತೆ. 3.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಕೊಂಡು, ಇದು ಏನಂದರೆ ಪಾಕ ತೆಗೆಯೋ ಹಾಗಿಲ್ಲ, ಜಸ್ಟು ಅಂಟು ಪಾಕ ಬರಬೇಕು. ಅಂದರೆ ಕೈಯಿಂದ ಮುಟ್ಟಿದ್ರೆ ಜಸ್ಟು ನಿಮಗೆ ಎಣ್ಣೆ ಥರ ಕಾಣಿಸ್ಬೇಕು ಅದು ಪಾಕ. ಅಷ್ಟು ನೀವು ಇಲ್ಲಿ ಈ ಪಾಕವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಸಕ್ಕರೆ ಕರಗಲಿ. ಅಷ್ಟರೊಳಗೆ ನಾನಿಲ್ಲಿ ಗುಲಾಬ್ ಜಾಮೂನ್ ಹಿಟ್ಟೇನಿರುತ್ತೆ ಅದನ್ನು ಕಲಿಸ್ಕೊಂಡು ಬಿಡೋಣ. ನಾನಿಲ್ಲಿ 160 ಗ್ರಾಮ್ದು ಪ್ಯಾಕೆಟ್ ಇರುತ್ತಲ್ಲ ಗುಲಾಬ್ ಜಾಮೂನ್ದು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಪರಾತ್ಗೆ ಹಾಕ್ಕೊಂಡು ಗಂಟುಗಳಿರುತ್ತೆ, ಈ ಥರ ಕೈಯಿಂದ ಜಸ್ಟ್ ಬಿಡಿಸ್ಕೊಳ್ಳಿ. ಅದಾದಮೇಲೆ ಅರ್ಧ ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಇದು ಮೊದಲನೇ ಟಿಪ್ಪು, ಇದೊಂದು ಇಂಪಾರ್ಟೆಂಟ್ ಟಿಪ್ಪು. ಇದರಲ್ಲೇ ನಿಮ್ಗೆ ಗುಲಾಬ್ ಜಾಮೂನ್ ಹೇಗೆ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದು ನಿಮಗೆ ಹೇಳ್ತೀನಿ ನಾನು. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜಸ್ಟು ಕೈಯಿಂದ ಬೆರಳುಗಳಿಂದ ಜಸ್ಟು ಈ ಥರ ಮಾಡಬೇಕು ನೋಡಿ. ಈ ಥರ ರೌಂಡ್ ಶೇಪಲ್ಲಿ ನೀವು ಸರ್ಕ್ಯುಲರಲ್ಲಿ ಕಲಿಸ್ಕೋಬೇಕು. ಅದನ್ನು ಕಲಿಸ್ಕೊಂಡು ಈ ಥರ ಚಪಾತಿ ಹಿಟ್ಟನ್ನ ಅದೇ ಥರ ಸರಿಯಾಗಿ ನಾದಬಾರ್ದು, ಆವಾಗ ಗುಲಾಬ್ ಜಾಮೂನ್ ಒಂಚೂರು ಚೆನ್ನಾಗಿ ಬರಲ್ಲ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ತೆಳು ಅಂತ ಅನಿಸುತ್ತೆ. ಇವಾಗ ನೀವು ಪೂರ್ತಿ ಕೈಯಿಂದ ಇದನ್ನು ಉಂಡೆ ಥರ ಮಾಡ್ಕೋಬೇಕು. ನೋಡಿ, ಉಂಡೆ ಥರ ಲೈಟ್ ಹ್ಯಾಂಡಲ್ಲಿ ಉಂಡೆ ಥರ ಮಾಡ್ಕೋಬೇಕು. ನೋಡಿ, ಅರ್ಧ ಕಪ್ ಹಾಲಲ್ಲಿ ಇನ್ನೂ ಕಾಲು ಕಪ್ ಹಾಗೆ ಉಳಿದಿದೆ ಹಾಲು. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು, ಒಟ್ಟಿಗೆ ಜಾಸ್ತಿ ಹಾಕೋ ಹಾಗಿಲ್ಲ. ನೋಡಿ, ಈ ಥರ ಉಂಡೆ ಥರ ಮಾಡಿಕೊಂಡ್ರೆ ಬೆಣ್ಣೆ ಉಂಡೆ ತೆಗಿತಾರಲ್ಲ ಆ ಥರ ಮಾಡ್ಕೊತ ಹೋದರೆ ಆವಾಗ ಚೆನ್ನಾಗಾಗತ್ತೆ ಹಿಟ್ಟು. ನೋಡಿ, ಸಾಫ್ಟಾಗತ್ತೆ. ತಳ ಹಿಡ್ದಿರತ್ತಲ್ಲ ಅದನ್ನು ಕೂಡ ನೀವು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಉಂಡೆ ಥರ ಮಾಡ್ಕೊಳ್ಳಿ. ಸಾಫ್ಟಾಗಿದೆ ಹಿಟ್ಟು, ನೋಡ್ತಿರ್ಬೋದು. ಇವಾಗ ಪಾಕ ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ. ಪೂರ್ತಿ ಸಕ್ಕರೆ ಎಲ್ಲ ಕರಗಿ ಒಂದು 2ರಿಂದ 3 ಕುದಿ ಕುದಿಸ್ಬೇಕು ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು. ಆವಾಗ ಕರೆಕ್ಟಾಗಿ ಪಾಕ ರೆಡಿ ಆಗುತ್ತೆ. ಕೈಯಿಂದ ನೋಡಿಕೊಂಡಾಗ ಈ ಥರ ಶೈನಿಂಗ್ ಆಗಬೇಕದು, ಆವಾಗ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ಅದನ್ನು ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಇವಾಗ ಗುಲಾಬ್ ಜಾಮೂನ್ ನಾನು ಲಾಂಗ್ ಗುಲಾಬ್ ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ಶೇಪ್ ನಿಮ್ಗೆ ಯಾವ್ದು ಬೇಕೋ ಅದನ್ನೇ ಮಾಡ್ಕೋಬೋದು. ಈ ಥರ ಲಾಂಗ್ ಗುಲಾಬ್ ಜಾಮೂನ್ ಮಾಡಿದ್ರೆ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಒಂಥರ ಖುಷಿ ಆಗುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂಥರ ರಸಗುಲ್ಲ ಏನೋ ಅನ್ನೋ ಥರ ಮಕ್ಕಳು ಫೀಲ್ ಮಾಡ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಉದ್ದುದ್ದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಚಿಕ್ಕದಾಗಿ ಉಂಡೆಗಳನ್ನ ತೊಗೊಂಡು ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಅದು ಎಣ್ಣೆಯಲ್ಲಿ ಹಾಕಿದ್ರೆ ಉಬ್ಕೊಳ್ಳುತ್ತೆ. ಇವಾಗ ನೋಡ್ತಿರ್ಬೋದು ಪಕ್ಕ ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ನೋಡಿ ಇವಾಗ ಚೆಕ್ ಮಾಡಿಕೊಂಡಾಗ ನೋಡಿ ಶೈನಿಂಗ್ ಬರಬೇಕು. ಈ ಥರ ಕೈಯಲ್ಲಿ ಅಂಟಂಟು ಥರ ಬರಬೇಕು ಅಷ್ಟೇ, ಯಾವುದೇ ಎಳೆ ಪಾಕ ತೆಗೆಯೋ ಹಾಗಿಲ್ಲ.
ಅಂಟು ಪಾಕ ಬಂದರೆ ಸಾಕು. ಇದನ್ನು ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಅಲ್ಲಿ ಸ್ವಲ್ಪ ಅರ್ಧ ಭಾಗ ರೌಂಡ್ ಶೇಪಲ್ಲಿ ಮಾಡ್ತೀನಿ, ಇನ್ನು ಅರ್ಧ ಭಾಗ ಓವಲ್ ಶೇಪಲ್ಲಿ ಈ ಥರ ಉದ್ದುದ್ದಕ್ಕೆ ಮಾಡಿದ್ದೀನಿ. ಇವಾಗ ನೋಡ್ತಿರ್ಬೋದು ಇದು ಒಂದು ಪರ್ಫೆಕ್ಟಾಗಿರುವಂಥ ವಿಧಾನ ಅಂತ ಹೇಳ್ಬೋದು, ಕಲಸೋದ್ರಲ್ಲೇ ಇರುತ್ತೆ. ಇವಾಗ ಫ್ರೈ ಮಾಡೋದು ಎರಡನೇ ಟಿಪ್ಪು. ಫ್ರೈ ಮಾಡೋಕ್ಕೆ ನೋಡಿ ಎಣ್ಣೆ ಚೆನ್ನಾಗಿ ಕಾಯಿಸಿ ಹಾಕಿಬಿಡ್ಬಾರ್ದು. ಎಣ್ಣೆ ನೋಡಿ ಈ ಥರ ಒಂದೊಂದು ಹಾಕಿದ್ರೆ ಬಬಲ್ಸ್, ಸಣ್ಣ ಬಬಲ್ಸ್ ಬರಬೇಕು, ಇನ್ನು ಪೂರ್ತಿಯಾಗಿ ಕಾದಿರಬಾರ್ದು ಎಣ್ಣೆ. ಅದೇ ಟೈಮಲ್ಲಿ ಹಾಕೊಂಡ್ಬಿಡ್ಬೇಕು. ಹಾಕ್ಕೊಂಡು ನೋಡಿ ತಾನಾಗೇ ಅವು ಎದ್ದು ಮೇಲೆ ಬರೋವರೆಗೂ ನೀವು ಯಾವುದೇ ಸ್ಪೂನ್ನ ಬಳಸಬಾರ್ದು. ಇದು ಸೆಕೆಂಡ್ ಟಿಪ್ಪು, ಇದನ್ನು ಕೂಡ ನೀವು FOLLOW ಮಾಡಿ ನೀವು ಗುಲಾಬ್ ಜಾಮೂನ್ ಮನೆಯಲ್ಲಿ ಮಾಡುವಾಗ. ನೋಡಿ ತಾನಾಗೆ ಹಾಕಿದ್ಮೇಲೆ ಒಂದು ಕಡೆ ಫ್ರೈ ಆಗಿ ತಳ ಬಿಟ್ಕೊಂಡು ತೇಲ್ತಾ ಇದೆ. ಈ ಟೈಮಲ್ಲಿ ನೀವು ಸ್ಪೂನ್ ಹಾಕಿ ಚೆನ್ನಾಗಿ ಕೈ ಬಿಡ್ದಂಗೆ ಈವನ್ನಾಗಿ ನೀವು ಫ್ರೈ ಮಾಡ್ಕೊಂಡು ಹೋಗಬೇಕು. ಪೂರ್ತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಸುಮಾರು ಹೊತ್ತನ್ನು ಫ್ರೈ ಮಾಡಬೇಕು. ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಪೂರ್ತಿಯಾಗಿ ಫ್ರೈ ಮಾಡಿ ತೆಗಿಬೇಕು. ಹೈ ಫ್ಲೇಮ್ ಇಟ್ಟು ಬೇಗ ಬೇಗ ತೆಗೆದ್ರೆ ಒಳಗಡೆ ಹಾಗೆ ಹಿಟ್ಟು ಹಿಟ್ಟು ಹಾಗೆ ಬರುತ್ತೆ ನಿಮಗೆ ಗುಲಾಬ್ ಜಾಮೂನು. ಇವಾಗ ನೋಡಿ ತಕ್ಷಣವೇ ಹಾಕ್ಬಿಡ್ಬಾರ್ದು ಎಣ್ಣೆಯಿಂದ ತೆಗೆದ್ಮೇಲೆ ಗುಲಾಬ್ ಜಾಮೂನು, ಯಾಕಂದರೆ ಪಾಕ ಕೂಡ ಬಿಸಿ ಇರುತ್ತೆ. ಹಾಗೆ ಬಿಸಿ ಬಿಸಿಯಾಗಿರುವಂಥ ಗುಲಾಬ್ ಜಾಮೂನ್ ನೀವು ಹಾಕ್ಬಿಟ್ರೆ ಅದು ಜಾಮೂನು ಒಡ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ಒಂದು ನಿಮಿಷ ಇಟ್ಟು ಅದಾದಮೇಲೆ ಸೇರಿಸಿದ್ದೀನಿ ಪಾಕಕ್ಕೆ. ಇವಾಗ ಇನ್ನೊಂದು ಬ್ಯಾಚ್ ಕೂಡ ನಾನಿಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಸುಮಾರು ಹೊತ್ತು ಫ್ರೈ ಮಾಡಬೇಕು. ಫ್ರೈ ಮಾಡೋದೇ ಒಂದು ಮೆಥಡ್ ಟಿಪ್ ಅಂತ ಹೇಳ್ಬೋದು, ಅದು ಒಂದು ಟ್ರಿಕ್ ಅಂತ ಹೇಳ್ಬೋದು. ಫ್ರೈ ಜಾಸ್ತಿ ಹೊತ್ತು ಮಾಡಬೇಕು, ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಂಡು. ಅದಾದಮೇಲೆ ಇದನ್ನು ಕೂಡ ಒಂದು ನಿಮಿಷ ಬಿಟ್ಟು ನಾನಿಲ್ಲಿ ತೆಗ್ದಿದ್ದೀನಿ. ಅಥವಾ ನೀವು ಫ್ರೈ ಮಾಡಿ ತೆಗಿತಿರಲ್ಲ ಎಣ್ಣೆಗೆ, ಇನ್ನೊಂದು ಬ್ಯಾಚನ್ನು ನೀವು ಎಣ್ಣೆಯಲ್ಲಿ ಬಿಟ್ಟಾದಮೇಲೆ ನೀವು ಪಾಕಕ್ಕೆ ಸೇರಿಸ್ಕೋಬೋದು. ಒಂದೇ ಬ್ಯಾಚ್ ಇರುತ್ತಲ್ಲ ತೆಗೆದಿರೋದು, ಅದನ್ನು ಪಾಕಕ್ಕೆ ಸೇರಿಸ್ಕೋಬೋದು. ಇವಾಗ ನೋಡಿ ಎಲ್ಲವನ್ನು ಪಾಕದಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ಗಂಟೆ ಬಿಟ್ಬಿಡ್ತೀನಿ. ಇವಾಗ ನೋಡಿ ಪೂರ್ತಿಯಾಗಿ ಪಾಕ ಎಲ್ಲ ಹೀರ್ಕೊಂಡಿದೆ. ತಳದಲ್ಲಿ ಪಾಕ ಇದೆ, ಇಷ್ಟಾದರೆ ಸಾಕು. ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟಿರುತ್ತೆ. ಅಷ್ಟು ನೀವು ಮೇಲ್ಗಡೆ ಪಾಕ ಹಾಕಿ ಸರ್ವ್ ಮಾಡೋದೇ ಬೇಡ, ಹಾಗೆ ಕೊಟ್ಟರು ಸಾಕು, ಅಷ್ಟು ಸಾಫ್ಟಾಗಿರುತ್ತೆ. ನೀವು ನೋಡ್ತಿರ್ಬೋದು ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾಲಾ ಜಾಮೂನ್ ಏನಾದರೂ ತಿಂದಿದ್ರೆ ಅದೇ ರುಚಿಯಲ್ಲೇ ಇರುತ್ತೆ ಇದು. ಖಂಡಿತವಾಗ್ಲೂ ಇದೇ ಮೆಥಡಲ್ಲೇ ಟ್ರೈ ಮಾಡಿ ನೋಡಿ, ಈ ಟಿಪ್ಸನ್ನು ಬಳಸ್ಕೊಂಡು. ಸೊ ಇವತ್ತಿನ ದಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೋಡಿ ಒಂದು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ಒಂಚೂರು ಹಸಿಯಾಗಿ ಉಳ್ಕೊಂಡಿಲ್ಲ, ಈವನ್ನಾಗಿ ಫ್ರೈ ಆಗಿದೆ. ಹಾಗೆ ಪಾಕ ಕೂಡ ಅಷ್ಟೇ ಚೆನ್ನಾಗಿ ಹೀರ್ಕೊಂಡಿದೆ. ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.